ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕ್ಲಾಸಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ ನಿನ್ನೆ ವಿಡಿಯೋದಲ್ಲಿ ದಾರ ಹಾಕೋದು ಯಾವ ಥರ ಮಿಷಿನ್ಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಯಾಕಂದರೆ ಒಂದೊಂದು ಮಿಷಿನಲ್ಲಿ ಒಂದೊಂದು ಥರ ಹಾಕೋದು ದಾರ ಇರುತ್ತೆ, ಒಂದೊಂದು ಜಾಕ್ ಮಿಷಿನಲ್ಲಿ ಒಂಥರ, ಒಂದೊಂದರಲ್ಲಿ ಒಂದೊಂದು ಥರ ಇರುತ್ತೆ. ಆದರೆ ಅಷ್ಟೊಂದೇನು ಡಿಫಿಕಲ್ಟ್ ಅಂತ ಏನಿಲ್ಲ, ತುಂಬ ಈಸಿನೇ ಇರುತ್ತೆ. ನೋಡಿ ಇವಾಗ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲ ಎಡಿಟ್ ಮಾಡಿ ಥ್ರೆಡ್ಡು ನಾರ್ಮಲ್, ಇದು ನಾರ್ಮಲ್ ಥ್ರೆಡ್ಡು. ಈ ನಾರ್ಮಲ್ ಥ್ರೆಡ್ನ ನಾನು ಬಾಬಿನ್ಗೆ ಯಾವ ಥರ ಫಸ್ಟು ರೋಲ್ ಮಾಡ್ಕೋತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಫಸ್ಟು ಇವಾಗ ಈ ಥರ ಬಾಬಿನ ತೊಗೊಳ್ಳಿ. ನಾರ್ಮಲ್ ಥ್ರೆಡ್ಡು ಇದು. ನಾರ್ಮಲ್ ಥ್ರೆಡ್ನ ಫಸ್ಟು ಬಾಬಿನ್ಗೆ ಫಸ್ಟ್ ಏನು ಮಾಡಬೇಕು, ಸ್ವಲ್ಪ ಒಂದು ಎರಡು ರೌಂಡ್ ಹಿಂಗೆ ಸುತ್ಕೋಬೇಕು. ಫಸ್ಟ್ ಈ ಥರ ಸುತ್ಕೋಬೇಕು. ಈ ಥರ ಸುತ್ಕೊಂಡ್ಮೇಲೆ ಬಾಬಿನ್ ಹಂಗೆ ನಾರ್ಮಲ್ ಥ್ರೆಡ್ನ ಈ ಥರ ಸುತ್ಕೊಂಡ್ಮೇಲೆ ಇಲ್ಲಿ ಇದು ಬಾಬಿನ್ ರೋಲ್ ಮಾಡೋದು. ಇದು ನಾರ್ಮಲಾಗಿ ಮಷೀನಲ್ಲಿ ಇರುತ್ತೆ. ಇದಕ್ಕೆ ಈ ಥರ ಬಾಬಿನ ಹಾಕಬೇಕು. ಹಾಕ್ಬಿಟ್ಟು ಏನು ಮಾಡಬೇಕಂದ್ರೆ ಇದು ನಟ್ಟಿದು ಲೂಸು ಮತ್ತು ಟೈಟ್ ಮಾಡೋದು. ಇದನ್ನು ಟೈಟ್ ಮಾಡಿದ್ರೆ ಇದು ಕೆಳಗಡೆ ಹೋಗುತ್ತೆ, ಲೂಸ್ ಮಾಡಿದ್ರೆ ಮೇಲ್ಗಡೆ ಬರುತ್ತೆ. ಅದು ನಿಮ್ಮ ಮಿಷಿನಲ್ಲಿ ಯಾವ ಥರ ಇರುತ್ತೋ ಆ ಥರ ಅಡ್ಜಸ್ಟ್ಮೆಂಟ್ ನೀವು ಮಾಡ್ಕೋಬೇಕಾಗುತ್ತೆ. ಟೈಟ್ ಮಾಡಿದ್ರೆ ಇದು ಫುಲ್ ಹೋಗಿ ಈ ಥರ ಕಚ್ಕೊಂಡು ಈ ಥರ ಆಗುತ್ತೆ. ಲೂಸ್ ಮಾಡಿದ್ರೆ ಇದು ಫುಲ್ ಮೇಲೆ ಈ ಥರ ಹೋಗುತ್ತೆ. ಫಸ್ಟ್ ಏನು ಮಾಡಬೇಕಂದ್ರೆ ನಾನು ನಾರ್ಮಲಾಗಿ ಬಂದಿದ್ದೆ. ನಾನು ಈ ಥರ ಪ್ರೆಸ್ ಮಾಡಿಬಿಟ್ಟು ಏನು ಮಾಡ್ತೀನಿ ಅಂದರೆ ಬಾಬಿನ ನೋಡಿ ಥ್ರೆಡ್ನ ರೋಲ್ ಮಾಡ್ತಾಯಿದ್ದೀನಿ. ಬಾಬಿನ್ ಥ್ರೆಡ್ ರೋಲ್ ಮಾಡಿ ಈ ಥರ ಇರುತ್ತೆ. ಬಾಬಿನ್ ಥ್ರೆಡ್ ರೋಲ್ ಆದಮೇಲೆ ಅದೇ ಆಟೋಮೆಟಿಕ್ಕಾಗಿ ಸ್ಟಾಪ್ ಆಗಿಬಿಡುತ್ತೆ. ಯಾಕಂದರೆ ಎಕ್ಸ್ಟ್ರಾ ಥ್ರೆಡ್ಡು ಅದು ಲೋಡ್ ಆಗೋಲ್ಲ. ಫುಲ್ ಏನು ಲೋಡ್ ಆಗುತ್ತೋ ಅದು ಲೋಡ್ ಆದಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ಇದನ್ನು ಮೇಲ್ಗಡೆ ಈ ಥರ ಎತ್ತಿದ್ರೆ ಅದು ಓಪನ್ ಆಗುತ್ತೆ. ಓಪನ್ ಆಗಿದ್ಮೇಲೆ ನೆಕ್ಸ್ಟು ಥ್ರೆಡ್ನ ನಾನು ಕಟ್ ಮಾಡಿಕೊಂಡೆ. ಬಾಬಿನ್ಗೆ ನಾರ್ಮಲ್ ಥ್ರೆಡ್ನ ಲೋಡ್ ಮಾಡ್ಕೊಂಡಿದ್ದೀನಿ. ಬಾಬಿನ್ ಕೇಸು ಒಂದೊಂದು ಮಷಿನ್ಗೂ ಒಂದೊಂದು ಥರ ಇರುತ್ತೆ. ಆ ಮಷಿನ್ಗೆ ಯಾವ ಬಾಬಿನ್ ಕೇಸ್ ಬೇಕೋ ಅದನ್ನೇ ನೀವು ತೊಗೋಬೇಕಾಗುತ್ತೆ. ಇಲ್ಲಿ ನೋಡಿ, ರ್ಯಾಲ್ಸನ್ ಅಂತ ಈ ಬಾಬಿನ್ ಕೇಸ್ ಮೇಲೆ ಬರೆದಿರುತ್ತೆ ಈ ಥರ ರ್ಯಾಲ್ಸನ್ ಅಂತ. ಇದಕ್ಕೆ ಈ ಥರ ಬಾಬಿನ್ ಹಾಕಿ, ಮಾಮೂಲಿ ನಾರ್ಮಲಾಗಿ ಈ ಥರ ಬಾಬಿನ್ ಹಾಕಿ, ಮಾಮೂಲಿ ಬಾಬಿನ್ಗೆ ದಾರ ಹಾಕೋದು ನಿಮ್ಗೆ ಗೊತ್ತಿರುತ್ತೆ ಅನ್ಕೋತೀನಿ. ಈ ಥರ ದಾರ ಹಾಕಬೇಕು. ಬಾಬಿನ್ಗೆ ದಾರ ಹಾಕಿ ಎಕ್ಸ್ಟ್ರಾ ಥ್ರೆಡ್ ಇರೋದನ್ನ ರಿಮೂವ್ ಮಾಡಿ. ಇಲ್ಲಿ ಫ್ರಂಟ್, ಇದು ಫ್ರಂಟ್ ಸೈಡ್ ಇರುತ್ತೆ ಬಾಬಿನ್ ಕೇಸ್ ಹಾಕೋದು. ಫ್ರಂಟ್ ಸೈಡ್ಗೆ ಈ ಥರ ಹಾಕಬೇಕು. ನೆಕ್ಸ್ಟು ಇದು ಸಿಲ್ಕ್ ಥ್ರೆಡ್ಡು. ಸಿಲ್ಕ್ ಥ್ರೆಡ್ನ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಹಾಕ್ತಾಯಿದ್ದೀನಿ. ಫಸ್ಟು ಇಲ್ಲಿ ಸಿಲ್ಕ್ ಥ್ರೆಡ್ನ ಇಟ್ಟು ಇದರೊಳಗಡೆ ನುಗ್ಗಿಸ್ದೆ. ನುಗ್ಗಿಸ್ಬಿಟ್ಟು ಇಲ್ಲಿ ಫಸ್ಟ್ನೇ ತೂತಿರುತ್ತೆ, ಫಸ್ಟ್ನೇ ತೂತ್ಕಾರ ಹಾಕೊಳ್ಳಿ, ಫಸ್ಟ್ನೇ ಹೋಲ್ಗಾರ ಹಾಕೊಳ್ಳಿ, ಎರಡನೇ ಹೋಲ್ಗಾರ ಯಾವುದಕ್ಕಾದ್ರೂ ಹಾಕೊಳ್ಳಿ. ನಾನಿಲ್ಲಿ ಒಂದು ಹೋಲ್ಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದನ್ನು ಈ ಥರ ರೋಲ್ ಮಾಡ್ತಾಯಿದ್ದೀನಿ. ಇದು ವೆರಿ ವೆರಿ ಇಂಪಾರ್ಟೆಂಟು. ನಾವು ಎಂಬ್ರಾಯ್ಡ್ರಿ ಮಾಡಬೇಕಂದ್ರೆ ಈ ಪಾರ್ಟ್ಸಲ್ಲಿ ಥ್ರೆಡ್ ಹಾಕಲೇಬೇಕು ನಾವು. ನೋಡಿ, ಈ ಥರ ಇದಕ್ಕೆ ಈ ಥರ ಥ್ರೆಡ್ ಹಾಕಿ ಇದ್ರ ಕೆಳಗಡೆ ಈ ಥರ ಥ್ರೆಡ್ ಇತ್ತು, ಇಲ್ಲಿ ಈ ಸೈಡಿಂದ ಹಿಂಗೆ ಹಾಕ್ತಾಯಿದ್ದೀನಿ.
ಮೇಲ್ಗಡೆ ಇದಕ್ಕೂ ಹಾಕಿದೆ. ನೆಕ್ಸ್ಟು ನೀಡಲ್ ಒಳಗಡೆ ತೂರಿಸ್ತಾ ಇದ್ದೀನಿ ದಾರನ. ನೀಡಲ್ ಒಳಗಡೆ ತೂರಿಸ್ಬಿಟ್ಟು ಮೇಲ್ಗಡೆ ದಾರ ಎತ್ತುತ್ತಾ ಇದ್ದೀನಿ. ನೋಡಿ, ಇದು ಕೆಳಗಡೆ ಇದು ನಾರ್ಮಲ್ ಥ್ರೆಡ್ಡು, ಕೆಳಗಡೆ ಬಾಬಿನಿಂದ ಇದು ಥ್ರೆಡ್ ಬರ್ತಾಯಿದೆ. ಇದು ನೆಕ್ಸ್ಟು ಸಿಲ್ಕ್ ಥ್ರೆಡ್ಡು ನಾರ್ಮಲಾಗಿ ನೀಡಲಿಂದ ಬರ್ತಾಯಿದೆ. ಎರಡು ದಾರ ಬಂತು. ನಾನು ಮಿಷಿನ್ ಮೂಮೆಂಟ್ ಯಾವ ಥರ ಮಾಡೋದು ಅಂತ ನಾಳೆ ವೀಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಯಾಕಂದರೆ ಕನ್ಫ್ಯೂಷನ್ ಆಗಬಾರ್ದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇಲ್ಲ. ನೆಕ್ಸ್ಟು ಇವಾಗ ದಾರ ಹಾಕೋದು ಮಾತ್ರ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಆಯಿತಾ. ಇದು ದಾರ, ಇದು ಫಸ್ಟು ಸಿಲ್ಕ್ ಥ್ರೆಡ್ ಹಾಕೋದು ಯಾವ ಥರ ಅಂತ ನಾನು ನಿಮ್ಗೆ ತೋರಿಸ್ಕೊಟ್ಟೆ. ಇವಾಗ ಜರಿ ಥ್ರೆಡ್ ಹಾಕೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಜರಿ ಥ್ರೆಡ್ ಹಾಕೋದನ್ನ ಸೀಕ್ರೆಟು ನಿಮ್ಗೆ ಯಾರೂ ಹೇಳ್ಕೊಟ್ಟಿರಲ್ಲ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಜರಿ ಥ್ರೆಡ್ ಹಾಕೋದು ಯಾವ ಥರ ಅಂತ. ನೋಡಿ, ದಾರ ರಿಮೂವ್ ಮಾಡ್ತಾಯಿದ್ದೀನಿ ಸಿಲ್ಕ್ ಥ್ರೆಡ್ನ. ನೆಕ್ಸ್ಟ್ ನೋಡಿ, ಇವಾಗ ನಾನು ಇದು ಜರಿ ಥ್ರೆಡ್ಡು ನಾನು ಮೆಟಲ್ ಕಲರ್ ತೊಗೊಂಡಿದ್ದೀನಿ ಜರಿ ಥ್ರೆಡ್ನ. ಜರಿ ಥ್ರೆಡ್ನ ಯಾವತ್ತೂ ಅಷ್ಟೇ ನಾವು ಇಲ್ಲಿ ಹಾಕಬಾರ್ದು, ಈ ಪ್ಲೇಸಲ್ಲಿ ನಾವು ಹಾಕಬಾರ್ದು. ಯಾಕೆ ಹಾಕಬಾರ್ದು ಈ ಪ್ಲೇಸಲ್ಲಿ ಅಂತಂದರೆ, ಇಲ್ಲಿ ಹಾಕಿದ್ರೆ ಜರಿ ಥ್ರೆಡ್ಡು ಈಸಿಯಾಗಿ ಮೂಮೆಂಟ್ ಚೆನ್ನಾಗಾಗಲ್ಲ, ಇದು ಎಲ್ಲ ರೋಲ್ ಆಗಿಬಿಡುತ್ತೆ. ಅದಕ್ಕೆ ನಾವೇನು ಮಾಡಬೇಕಂತಂದರೆ ನೆಲದ ಮೇಲೆ ಇಟ್ಕೋಬೇಕು. ಸ್ವಲ್ಪ ಫೋನ್ ಮೂಮೆಂಟ್ ನೋಡಿ, ನಾನು ನೆಲದ ಮೇಲೆ ಇಟ್ಕೋತಾ ಇದ್ದೀನಿ. ನೆಲದ ಮೇಲೆ ಥ್ರೆಡ್ನ ನೆಲದ ಮೇಲೆ ಇಟ್ಕೋತಾ ಇದ್ದೀನಿ. ನೆಲದ ಮೇಲೆ ಇಟ್ಕೊಂಡು ಥ್ರೆಡ್ನ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಇಲ್ಲಿ ಒಂದು ಹೋಲ್ ಇರುತ್ತೆ ನೋಡಿ, ಇಲ್ಲಿ ಇದು ಕೆಳಗಡೆ ಒಂದು ಹೋಲ್ ಇರುತ್ತೆ. ಈ ಹೋಲ್ ಒಳಗಡೆ ಈ ಥರ ದಾರನ ಹಾಕ್ತಾಯಿದ್ದೀನಿ. ಸ್ವಲ್ಪ ನಾನೇ ಫೋನ್ ಇಟ್ಕೊಂಡು ಸೆಲ್ಫಾಗಿ ಮಾಡೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಈ ಹೋಲಲ್ಲಿ ಥ್ರೆಡ್ ಹಾಕೋಬೇಕು. ದಾರನ ಈ ಹೋಲಿಂದ ಈಚೆಗಡೆ ತೊಗೊಂಡಿದ್ದೀನಿ. ನೆಲದ ಮೇಲೆ ಇಟ್ಟಿರೋದನ್ನ ನಾನು ನಿಮ್ಗೆ ತೋರಿಸಿದ್ದೀನಿ. ನೆಲದ ಮೇಲೆ ಇಟ್ಬಿಟ್ಟು ಈ ಹೋಲಿಂದ ಈಚೆಗಡೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನು ಏನು ಮಾಡ್ತಾಯಿದ್ದೀನಿ, ಈ ಮಷಿನ್ ಸ್ಪೇಸ್ ಇದೆಯಲ್ಲ, ಮಷಿನ್ ಸ್ಪೇಸಿಂದ ಈ ಥರ ತೊಗೋತಾ ಇದ್ದೀನಿ. ತೊಗೊಂಡು ಇಲ್ಲಿ ಫಸ್ಟ್ನೇ ಹೋಲ್ಗೆ ದಾರ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಈ ಥರ ರೋಲಿಂಗಲ್ಲಿ ದಾರ ಹಾಕ್ತಾಯಿದ್ದೀನಿ. ಮಾಮೂಲಿ ಈ ಸ್ಪೇಸ್ ತೋರಿಸಿದ್ನಲ್ಲ, ಇಲ್ಲಿಂದ ಇಲ್ಲಿಗೆ ದಾರ ಹಾಕಿ ನೆಕ್ಸ್ಟು ಈ ಜಾಗಕ್ಕೆ ದಾರ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನೀಡಲ್ಗೆ ದಾರ ಹಾಕ್ತಾಯಿದ್ದೀನಿ, ಮಷಿನ್ಗೆ ದಾರ ಹಾಕ್ತಾಯಿದ್ದೀನಿ. ಜರಿ ಥ್ರೆಡ್ ಹಾಕೋ ನೋಡಿ, ಈ ಥರ ನಾನು ಜರಿ ಥ್ರೆಡ್ನ ಹಾಕೋದನ್ನ ತೋರಿಸಿದ್ದೀನಿ. ಈ ಸೀಕ್ರೆಟಲ್ಲಿ ನೀವೇನಾದರೂ ಜರಿ ಥ್ರೆಡ್ ಹಾಕ್ಕೊಂಡು ನೀವು ಎಂಬ್ರಾಯ್ಡ್ರಿ ಮಾಡಿದ್ರಿ ಅಂತಾದರೆ ಜರಿ ಥ್ರೆಡ್ ಹಾಕೋ ಸೀಕ್ರೆಟ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಜರಿ ಥ್ರೆಡ್ನ ನೀವು ಈ ಥರ ಹಾಕಿದ್ರಿ ಅಂದರೆ ಅದು ತುಂಬ ಚೆನ್ನಾಗಿ ಡಿಸೈನ್ ಬರುತ್ತೆ. ಮೇಲ್ಗಡೆಯಿಂದ ಹಾಕಿದ್ರೆ ಸ್ವಲ್ಪ ಜಾಸ್ತಿ ನೂಲ್ಕೊಳ್ಳುತ್ತೆ, ಓಕೆನಾ. ನೋಡಿ, ನಾನು ಇದು ಟೆನ್ಷನ್ ಅಂತ ಹೇಳಿ, ಈ ಪಾರ್ಟ್ಸ್ ಹೆಸರು ಟೆನ್ಷನು, ಇದು ಲಿವರು. ಇದೆಲ್ಲ ಯಾವ ಥರ ನಾನು ಅಡ್ಜಸ್ಟ್ ಮಾಡ್ಕೊಳ್ಳೋದು, ಜರಿ ಥ್ರೆಡ್ ಹಾಕೊಂಡಾಗ ಯಾವ ಥರ ಅಡ್ಜಸ್ಟ್ ಮಾಡ್ಕೊಳ್ಳೋದು, ಮತ್ತು ವಿಡ್ತ್ ಅಡ್ಜಸ್ಟ್ಮೆಂಟ್ ಮಾಡಬೇಕಾದ್ರೆ ಈ ಲಿವರ್ನ ಯಾವ ಥರ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಪ್ರತಿಯೊಂದು ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಕನ್ಫ್ಯೂಷನ್ ಆಗೋದು ಬೇಡ. ದಾರ ಹಾಕೋದು ಯಾವ ಥರ ಅಂತ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಕೆಲವೊಬ್ಬರು ತೋರಿಸ್ತಾಯಿದ್ರು, ಅಕ್ಕ ನೀವು ಯಾವ ಥರ ನೀಡಲ್ ಹಾಕೋತೀರಾ ಪ್ಲೀಸ್ ತೋರಿಸಿ ಅಂತ. ನೋಡಿ, ಇದು needle box, needle number 10 ಅಂತ ಇರುತ್ತೆ, 100/16 ಅಂತ ಇರುತ್ತೆ. ಈ ಥರ ನೀಡಲ್ನ ನೀವು ತೊಗೊಳ್ಳಿ. ಇದು ಓಪನ್ ಇರುತ್ತೆ. ಓಪನಲ್ಲಿ ನೋಡಿ ನೀಡಲ್ ಯಾವ ಥರ ಬರುತ್ತೆ ಅಂತ ಖಾಲಿಯಾಗಿದೆ ನೋಡಿ, ಈ ಥರ ಬರುತ್ತೆ ನೀಡಲು.
ಈ ಥರ ಗೋಲ್ಡ್ ಕಲರ್ ನೀಡಲ್ನ ನೀವು ತಗೊಳ್ಳಿ. ಈ ಥರ ನೀಡಲ್ ತಗೊಂಡ್ರೇ ದಪ್ಪ. ಇದು ಗೋಲ್ಡ್ ಕಲರ್ ನೀಡಲ್ ತಗೊಳ್ಳಿ ಅಂತ ಯಾಕೆ ನಾನು ಸಜೆಸ್ಟ್ ಮಾಡ್ತಾಯಿದ್ದೀನಿ ಅಂತಂದರೆ, ಬಟ್ಟೆ ತಿಕ್ಕಾಗಿದ್ದರೂ ಕೂಡ ಸೂಜಿ ಈಸಿಯಾಗಿ ಬಟ್ಟೆ ಒಳಗಡೆ ಎಳೆಯುತ್ತೆ. ವೈಟ್ ಕಲರ್ ನೀಡಲ್ ತಗೊಂಡ್ರಿ ಅಂತಂದರೆ ಬಟ್ಟೆ ಗಟ್ಟಿ ಇದ್ದರೆ ಸೂಜಿ ಒಳಗಡೆ ಎಳೆಯಲ್ಲ, ಮತ್ತು ಅದೇನಾಗುತ್ತೆ ಪದೇ ಪದೇ ದಾರ ಕಟ್ಟಾಗುತ್ತೆ. ಅದಕ್ಕೆ ನಾವು ಗೋಲ್ಡ್ ಕಲರ್ ನೀಡಲ್ನೇ ತೊಗೋಬೇಕು. ಅದಕ್ಕೆ ನಾವು ಜಾಸ್ತಿ ಗೋಲ್ಡ್ ಕಲರ್ ನೀಡಲ್ನೇ ಸಜೆಸ್ಟ್ ಮಾಡೋದು. ಓಕೆನಾ? ಈ ನೀಡಲ್ನ ತಗೊಳ್ಳಿ. ಯಾರ್ಯಾರಿಗೆ ಈ ವಿಷಯ ಗೊತ್ತಿರಲಿಲ್ಲ ಅವ್ರು ಹೋಗಿ ಇವಾಗ ತಗೊಳ್ಳಿ, ವೀಡಿಯೋ ಏನಪ್ಪ ನೀಡಲ್ನ ಹಾಕೊಳ್ಳಿ, ಅದು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಗಟ್ಟಿ ಆದರೂ ಬಟ್ಟೆ. ಓಕೆನಾ? ಜರಿ ಥ್ರೆಡ್ ಹಾಕೊಳ್ಳೋದು ಯಾವ ಥರ ಅಂತ ತೋರಿಸಿದ್ದೀನಿ, ಮತ್ತು ನೀಡಲ್ ಯಾವ್ದು ಯೂಸ್ ಮಾಡಬೇಕು ಅಂತಲೂ ತೋರಿಸಿದ್ದೀನಿ. ಮತ್ತು ಟೆನ್ಷನ್ನು ಮತ್ತು ಲಿವರ್ ಬಗ್ಗೆ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇನ್ನೇನಾದರೂ ದಾರ ಹಾಕೋದ್ರ ಬಗ್ಗೆ ನಿಮಗೆ ಡೌಟ್ಸ್ ಇತ್ತಂತಂದರೆ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ಮತ್ತು ಇದಂತೂ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸು ನಾನು ಇವಾಗ ಹೇಳ್ತಾ ಇರೋದು. ಬಾಬಿನ್ ಕೇಸ್ನ ನಾವು ತೊಗೊಂಡಾಗ ಅಂಗಡೀಲಿ ಅದು ಟೈಟಲ್ಲಿರುತ್ತೆ ಸ್ವಲ್ಪ, ಅದನ್ನ ಟೈಟಲ್ಲಿರೋದನ್ನ ಸ್ವಲ್ಪ ಲೂಸ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಬಾಬಿನ್ ಕೇಸು ಫುಲ್ ಟೈಟ್ ಇದ್ದರೆ ಎಂಬ್ರಾಯ್ಡ್ರಿ ನೀಟಾಗಿ ಬರಲ್ಲ. ನಾರ್ಮಲ್ ಸ್ಟಿಚಿಂಗ್ ಆದರೆ ಅದು ಈಸಿಯಾಗಿ ಹೋಗ್ತಾ ಇರುತ್ತೆ, ಅದು ಬರುತ್ತೆ. ಇದು ನಾವು ವಿಡ್ತ್ ಅಡ್ಜಸ್ಟ್ಮೆಂಟ್ ಮಾಡಿ ಎಂಬ್ರಾಯ್ಡ್ರಿ ಮಾಡೋದ್ರಿಂದ ಬಾಬಿನ್ ಕೇಸ್ನ ನೀವು ತೊಗೊಂಡಾಗ ಲೂಸು ಟೈಟ್ ನೋಡಿ, ಸ್ವಲ್ಪ ಎಂಬ್ರಾಯ್ಡ್ರಿ ಮಾಡಿ ಲೂಸು ಟೈಟ್ ನೋಡಿ ಬಾಬಿನ್ ಕೇಸ್ನ ಲೂಸ್ ಮಾಡ್ಕೋಬೇಕಾಗುತ್ತೆ. ಅದನ್ನು ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸ್ಕೊಟ್ರು ಕೂಡ ನಿಮ್ಗೆ ಅದು ಏನೂ ಅರ್ಥ ಆಗಲ್ಲ. ಯಾಕಂತಂದರೆ ಬಾಬಿನ್ ಕೇಸಲ್ಲಿ ನಟ್ಟು ಲೂಸ್ ಇದೆಯೋ ಟೈಟ್ ಇದೆಯೋ ಅಂತ ನಿಮ್ಮ ಹತ್ರ ಇರೋ ಬಾಬಿನ್ ಕೇಸ್ ಯಾವ ಥರ ಇದೆ ಅಂತ ನಮ್ಗೆ ಗೊತ್ತಾಗಲ್ಲ. ನಮ್ಮ ಹತ್ರ ಯಾವ ಥರ ಬಾಬಿನ್ ಕೇಸ್ ಇದೆಯೋ ಆ ಬಾಬಿನ್ ಕೇಸು ನಮ್ಗೆ ಗೊತ್ತಾಗ್ಬಿಡುತ್ತೆ. ಮೇಲ್ಗಡೆ ಕೆಳಗಡೆ ಥ್ರೆಡ್ಡು ಎಲ್ಲ ಗುಡ್ಡೆ ಗುಡ್ಡೆ ಥರ ಆಗ್ಬಿಡೋದು, ಇಲ್ಲಾಂದರೆ ಲೂಸ್ ಲೂಸ್ ಥರ ಆಗ್ಬಿಡೋದು. ಆ ಥರ ಆದಾಗ ನಮ್ಗೆ ಅನಿಸ್ತಾ ಇರುತ್ತೆ ಅದು ಬಾಬಿನ್ ಕೇಸಲ್ಲೇ ತೊಂದರೆ ಆಗಿದೆ, ಬಾಬಿನ್ ಕೇಸ್ ಲೂಸ್ ಆಗಿದೆ ಅಂತ ನಮ್ಗೆ ಗೊತ್ತಾಗ್ಬಿಡುತ್ತೆ. ಅದು ಎಕ್ಸ್ಪೀರಿಯೆನ್ಸ್ ಆಗಿರೋರಿಗೆ ಗೊತ್ತಾಗುತ್ತೆ ಬಾಬಿನ್ ಕೇಸಲ್ಲಿ ನಟ್ಟು ಲೂಸು, ಬಾಬಿನ್ ಕೇಸಲ್ಲಿ ನಟ್ಟನ್ನ ಲೂಸ್ ಮಾಡ್ಕೊಳ್ಳೋದು ಟೈಟ್ ಮಾಡ್ಕೊಳ್ಳೋದು ಯಾವ ಥರ ಅಂತ. ಮತ್ತು ಟೆನ್ಷನ್ is very important. ಈ ಟೆನ್ಷನ್ ಇದೆಯಲ್ಲ, ಈ ಟೆನ್ಷನು ಜರಿ ಥ್ರೆಡ್ಗೆ ಒಂಥರ ನಂಬರ್ ಫಿಕ್ಸ್ ಮಾಡ್ಕೋಬೇಕು, ಸಿಲ್ಕ್ ಥ್ರೆಡ್ಗೆ ಒಂಥರ ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಜರಿ ಥ್ರೆಡ್ಗೆ ಸ್ವಲ್ಪ ಟೈಟ್ ಮಾಡಬೇಕಾಗುತ್ತೆ, ಸಿಲ್ಕ್ ಥ್ರೆಡ್ಗೆ ಸ್ವಲ್ಪ ಲೂಸ್ ಕೊಡಬೇಕಾಗುತ್ತೆ. ಇದು ಸ್ಟಾರ್ಟಿಂಗ್ ಬೇಸಿಕ್ ಅವ್ರಿಗೆ ಗೊತ್ತಾಗೋದೇ ಇಲ್ಲ. ಎಕ್ಸ್ಪೀರಿಯೆನ್ಸ್ ಆಯ್ತಾ ಆಯ್ತಾ ಎಷ್ಟೇ ನಂಬರ್ ಕೂರಿಸ್ಕೊಂಡ್ರೆ ಜರಿ ಥ್ರೆಡ್ನ ಆವಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ. ಮಷೀನ್ ಎಂಬ್ರಾಯ್ಡ್ರಿಲಿ ಈ ಟೆನ್ಷನ್ ಮತ್ತು ಈ ಲಿವರು ಇವೆರಡು ಅಡ್ಜಸ್ಟ್ಮೆಂಟ್ ನೀಟಾಗಿ ಬಂತು, ಮತ್ತು ಬಾಬಿನ್ ಕೇಸಲ್ಲಿ ನಟ್ಟು ಲೂಸು ಮತ್ತು ಟೈಟ್ ಮಾಡ್ಕೊಳ್ಳೋದು, ಈ ಮೂರು ಅಡ್ಜಸ್ಟ್ಮೆಂಟ್ ನಿಮ್ಗೆ ಚೆನ್ನಾಗಿ ಬಂತು ಅಂತಂದರೆ ಎಂಬ್ರಾಯ್ಡ್ರಿ ನೀವು ಕಲ್ತಿರೋ ಥರನೇ ಅಷ್ಟೇ. ಮೂಮೆಂಟ್ ಏನೋ ಬಿಡಿ, ಲೆಗ್ ಮೂಮೆಂಟ್ ನೀವು ಕಲ್ತು ಒಂದು 2 ಡೇಸಲ್ಲಿ ಬಂದ್ಬಿಡುತ್ತೆ. ಆದರೆ ಇದು ಅಡ್ಜಸ್ಟ್ಮೆಂಟು ನಿಮ್ಮ ಮಿಷಿನಲ್ಲಿ ನಿಮಗೆ ಕಂಫರ್ಟಬಲ್ ಆಗಿ ನಿಮಗೆ ಗೊತ್ತಾಗಬೇಕು, ಇಷ್ಟು ಅಡ್ಜಸ್ಟ್ ಮಾಡಿದ್ರೆ ಈ ಥರ ಬರುತ್ತೆ ಅಂತ. ಎಷ್ಟೊಂದು ಜನ ಕಾಲ್ ಮಾಡಿದ್ದೀರಾ ಎಂಬ್ರಾಯ್ಡ್ರಿ ಫಿನಿಶಿಂಗ್ ಚೆನ್ನಾಗಿ ಬರ್ತಾಯಿಲ್ಲ ಅಂತ. ನಿಮ್ಮ ಪ್ರಾಬ್ಲಮ್ ಏನಂತಂದರೆ ಬಾಬಿನ್ ಕೇಸಲ್ಲಿ ನಟ್ಟು ನೋಡ್ಕೊಂಡಿರಲ್ಲ, ಲೂಸ್ ಇದೆಯೋ ಟೈಟ್ ಇದೆಯೋ ಅಂತ. ಟೆನ್ಷನಲ್ಲಿ ಟೈಟ್ ಮಾಡ್ಕೋಬೇಕಾ ಲೂಸ್ ಮಾಡ್ಕೋಬೇಕಾ ಅನ್ನೋದು ಇನ್ನೂ ನೀವು ತಿಳ್ಕೊಂಡಿರಲ್ಲ. ಲಿವರ್ ಅಡ್ಜಸ್ಟ್ಮೆಂಟ್ ನೀವು ತಿಳ್ಕೊಂಡಿರಲ್ಲ. ಈ ಮೂರು ನಿಮ್ಗೆ ಗೊತ್ತಿರಲ್ಲ. ಮಿಷಿನ್ ಬಗ್ಗೆ ಏನು ಪ್ರಾಬ್ಲಮ್ ಇರಲ್ಲ, ಮಿಷಿನ್ ಇದು ತುಂಬ ಚೆನ್ನಾಗಿದೆ. ಈ ಮೂರು ಪಾರ್ಟ್ಸ್ ಬಗ್ಗೆ ನೀವು ತಿಳ್ಕೊಂಡಿರಲ್ಲ, ನಿಮ್ಗೆ ಅಷ್ಟು ಎಕ್ಸ್ಪೀರಿಯೆನ್ಸ್ ಆಗಿರಲ್ಲ, ಅದಕ್ಕೆ ನಿಮ್ಗೆ ಆ ಥರ ತಲೆನೋವು ಅನಿಸ್ತಾ ಇರುತ್ತೆ. ಈ ಮೂರು ಪಾರ್ಟ್ಸ್ ಬಗ್ಗೆನೂ ನೀವು ತಿಳ್ಕೊಂಡ್ರಿ ಅಂತಂದರೆ ನಿಮಗೆ ಈಸಿಯಾಗೇ ಬರುತ್ತೆ. ನೀವು ಈ ಮೂರು ಪಾರ್ಟ್ಸ್ ಮೇಲೇ ನೀವು ಕಾನ್ಸಂಟ್ರೇಷನ್ ಇಡಬೇಕಾಗಿರೋದು. ನಮ್ಮ ಭಾಷೆ ಸ್ವಲ್ಪ ಹಳ್ಳಿ ಭಾಷೆ ಥರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಷ್ಟು ಸಿಟಿ ಥರ ನಮಗೆ ಮಾತಾಡೋಕ್ಕೆ ಬರಲ್ಲ. ನಮ್ಗೇನು ಬರುತ್ತೋ ಅದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪ್ಲೀಸ್ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ನಾನು ಮಾತಾಡೋದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ, ನಾನು ಹೇಳೋ ಇನ್ಫಾರ್ಮೇಷನ್ ಬಗ್ಗೆ ಮಾತ್ರ ನೀವು ತಲೆ ಕೆಡ್ಸ್ಕೊಳ್ಳಿ ಅಷ್ಟೇ. ಈ tension very very important. Silk thread zari ಥ್ರೆಡ್ಗೆ ಇದನ್ನ ಅಡ್ಜಸ್ಟ್ ಮಾಡಿಕೊಂಡ್ರೆ ನಿಮ್ಮ ಎಂಬ್ರಾಯ್ಡ್ರಿ ಸೂಪರಾಗಿ ಬರುತ್ತೆ. ಓಕೆನಾ? Thank you for watching my channel. Please subscribe my channel.